ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ಮಂದಿರದ
ತಿಪಟೂರು ನಗರದ ಹೃದಯ ಭಾಗದಲ್ಲಿ ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ಯಾರೋ ದಾನಿಗಳು ಕೊಟ್ಟ ಜಾಗದಲ್ಲಿ ಶ್ರೀ ಸಾಯಿಬಾಬಾ ಮಂದಿರದ ಜೀರ್ಣೋದ್ಧಾರವಾಗಿ ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ವಿಜೃಂಭಣೆಯಿಂದ ಪೂಜಾ ಕೈಂಕರ್ಯಗಳು ಸುಸೂತ್ರವಾಗಿ ನಡೆದುಕೊಂಡು ಬರ್ತಿದೆ. ಮೂರು ವರ್ಷಗಳ ಹಿಂದೆ ಸಾಯಿಬಾಬಾ ಮಂದಿರ ಪುರಾತನವಾದ್ದರಿಂದ ಅದನ್ನ ನವೀಕರಣ ಮಾಡಲು ಶ್ರೀ ಶ್ರೀ ಗುರು ಪರದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಕೆರೆಗೋಡಿ ರಂಗಾಪುರ ಇವರ ಆಶೀರ್ವಾದದಿಂದ ಮತ್ತು ಎಲ್ಲ ಭಕ್ತರ ಅಭಿಪ್ರಾಯದಂತೆ ಅದೇ ಜಾಗದಲ್ಲಿ ಹೊಸ ನೀಲಿ ನಕ್ಷೆಯನ್ನ ತಯಾರಿಸಿ ಸುಮಾರು ಕೋಟಿಗಳಲ್ಲಿ ನವೀಕೃತ ಸಾಯಿಬಾಬಾ ಮಂದಿರ ನಿರ್ಮಾಣವಾಗ್ತಾ ಇದೆ.
ಇದರಿಂದ ಇವತ್ತು ದೇವಸ್ಥಾನ ಆರಂಭ ಆಗಿದೆ. ಒಂದು ಖುಷಿ ಆಗ್ತಾ ಇದೆ. ಎಲ್ಲ ಅವತ್ತು ಬಾಬಾ ಮಂದಿರ ಅಂದರೆ ಒಂದು ಇತ್ತು, ಒಂದು ಗೂಗಲ್ ಶುರು ಮಾಡಿ ತಾನೇ ಹೇಳ್ತಾ ಆವತ್ತಿನ ಈ ಜಾಗನ ದಾನವನ್ನು ಎಲ್ಲರೂ ಸೇರಿ, ಭಕ್ತರೆಲ್ಲರೂ ಸೇರಿ ಕೊಟ್ಟಿರುವಂಥ ಹಣದಲ್ಲಿ ಅಧ್ಯಕ್ಷರು ತಾನೇ ಹೇಳ್ದಂಗೆ ಅರವತ್ತೈದು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿ ಯಾವುದೇ ಜನರ ಬಳಿ ಹೋಗಿ ದಾನವನ್ನು ಸಂಗ್ರಹ ಮಾಡದಲ್ಲೇ ಅರವತ್ತೈದು ವರ್ಷಗಳ ಕಾಲ ದೀರ್ಘವಾಗಿ ಯಾವುದೇ ಲೋಪಗಳು ದೋಷಗಳು ಇಲ್ಲದಲ್ಲೇ ಸಾರ್ವಜನಿಕರ ಬಾಯಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡು ಈ ಟ್ರಸ್ಟ್ ಏನು ನಡೆಸ್ಕೊಂಬರ್ತಾ ಇದೆ, ಅದಕ್ಕೆ ಎಲ್ಲರೂ ವಿಶ್ವಾಸ ಇಟ್ಟು ಮುಂದಿನ ದಿನಗಳಲ್ಲಿ ಸುಮಾರು ಈ ಭವ್ಯವಾದ ಮಂದಿರವನ್ನು ಈಗೇನು ಕಟ್ಟಿದ್ದಾರೆ, ಇಲ್ಲಿಂದ ಮುಂದಕ್ಕೆ ಎಸ್ಟಿಮೇಟೆಡ್ ಕಾಸ್ಟ್ ಈಗ ನಮ್ಮ ಹತ್ರ ವರ್ಕ್ ಬ್ಯಾಲೆನ್ಸ್ ಇರುವಂಥದ್ದು ಒಂದೂವರೆ ಕೋಟಿ ಇದೆ.
ಕಟ್ಟಡ ಸಂಪೂರ್ಣವಾಗಿ ಮುಗಿದಿದ್ದು ಗ್ರನೈಟ್, ಲೈಟ್, ಡೋರ್ ಈ ತರದ ಕೆಲಸಗಳು ಇನ್ನೂ ಸುಮಾರು ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಬೇಕಾಗಿರೋದ್ರಿಂದ
ಈ ತಾಲೂಕಿನ ಹಾಗೂ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಯಾರ್ಯಾರು ಸಾಯಿಬಾಬಾ ಭಕ್ತರಿದ್ದೀರಾ, ನೀವು ಕೊಡೋವಂಥ ತನು ಮನ ಮತ್ತು ಧನ ಮತ್ತು ನಿಮ್ಮೆಲ್ಲರ ಮಾರ್ಗಸೂಚಿಯಂತೆ ಈ ದೇವಸ್ಥಾನನ ನಾವೆಲ್ಲರೂ ಪರಿಪೂರ್ಣವಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ. ಹಾಗಾಗಿ ತಮ್ಮನ್ನೆಲ್ಲರನ್ನೂ ಕೈ ಮುಗಿದು ಕೇಳ್ಕೊಳ್ಳೋದು ಒಂದೇ, ಏನೇನು ಸಮಯ ಕೊಡುವಂಥವ್ರು ಸಮಯ ಕೊಡಬೇಕು, ಹಣ ಕೊಡುವಂಥವ್ರು ಹಣ ಕೊಡಬೇಕು, ತಮ್ಮ ಅಭಿಪ್ರಾಯ ಕೊಡುವಂಥವ್ರ ಅಭಿಪ್ರಾಯವನ್ನು ಕೊಟ್ಟು ಅತಿ ಶೀಘ್ರದಲ್ಲಿ ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ಲೋಕಾರ್ಪಣೆ ಮಾಡಲಿಕ್ಕೆ ಈ ದೇವಸ್ಥಾನನ ತಾವೆಲ್ಲರೂ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಬಂಧುಗಳೇ.
ಸಾಯಿಬಾಬಾ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಕಟ್ಟಡಕ್ಕೆ ಸಹಾಯ ಮಾಡಲು ಇಚ್ಛಿಸುವವರು ತನು ಮನ ಹಾಗೂ ಧನ ಸಹಾಯ, ಸಮಯ ಮತ್ತು ಸಲಹೆಯನ್ನ ನೀಡಬೇಕಾಗಿ ಇಂದು ನಡೆದ ಸಾಯಿಬಾಬಾ ಭಕ್ತ ಮಂಡಳಿಯ ಪೂರ್ವಭಾವಿ ಸಭೆಯಲ್ಲಿ ಭಕ್ತ ಮಂಡಳಿಯಿಂದ ಚರ್ಚೆ ನಡೆಸಲಾಯಿತು.
ಟ್ರಸ್ಟಿಗಳು ಇಲ್ಲಿದ್ದಾರೆ. ಪಿ ಜನಾರ್ದನ್.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.